ಆ, ನಮ್ದು ರಾಣೆಬೆನ್ನೂರು, ನಮ್ದು ರಾಣೆಬೆನ್ನೂರು ಹತ್ರ ಯರಗುಪ್ಪಿ. ನಮ್ಮ ಆಕಳ ಕರಿಗೆ ಆ, ಜ್ವರ ಆಮೇಲೆ ವಿಷ ಆದಂಗ ಆಗಿದ್ದಕ್ಕೆ ಡಾಕ್ಟ್ರು ಟೆನ್ ಪರ್ಸೆಂಟ್ ಅಷ್ಟೇ ಉಳ್ದೈತಿ, ನಮ್ಮ ಕೈಲಿ ಆಗಲ್ಲ ಅಂದು ಟ್ರೀಟ್ಮೆಂಟೇ ಬಿಟ್ರು. ನಾವು ಫೇಸ್ಬುಕ್ಕು ಆಮೇಲೆ ಯೂಟ್ಯೂಬ್ ಒಳಗೆ ಫೋಟೋ ನೋಡ್ಕೊಂಡು ದುರ್ಗಾ ಪರಮೇಶ್ವರಿ ಆ, ಆರಾಮಾದ್ರೆ ಬರ್ತಾನವ ನಿಮ್ಮ ಸನ್ನಿಧಾನಕ್ಕೆ ಅನ್ನೋದಕ್ಕೆ ಇಮಿಡಿಯೇಟ್ಲಿ ಅದು ಎದ್ ನಿಂತ್ಕೊಳೋದು ಆಕ್ಷನ್ ಚಲೋ ಆಯ್ತು, ಆಮೇಲೆ ಗೆಲುವು ಆಯ್ತು. ಅಲ್ಲಿದ್ದ ಚೆನ್ನಾಗಾಯ್ತು. ನಾನು ಬಂದಿದ್ದೆ ನಮ್ಮ ದುರ್ಗಾ ಪರಮೇಶ್ವರಿ ನೋಡಕ್ಕೆ.